ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ತ್ರೀ ತೌಸಂಡ್ ಇಂಗ್ಲಿಷ್ ವರ್ಡ್ಸ್ ಅಂದ್ರೆ ಮೂರು ಸಾವಿರ ಇಂಗ್ಲಿಷ್ ಪದಗಳನ್ನ ಹೇಗೆ ಉಚ್ಚಾರಣೆ ಮಾಡೋದು. ಈ ಮೂರು ಸಾವಿರ ಇಂಗ್ಲಿಷ್ ಪದಗಳನ್ನ ನೀವು ಹೇಳಕ್ಕೆ ನಿಮಗೆ ಗೊತ್ತಾದ್ರೆ ಸಾಕು, ನಿಮಗೆ ಈಸಿಯಾಗಿ ಪ್ರೊನೌನ್ಸಿಯೇಷನ್ ಬರುತ್ತೆ. ಸಾಮಾನ್ಯವಾಗಿ ಇದೇ ಪದಗಳನ್ನ ಜಾಸ್ತಿ ಯೂಸ್ ಮಾಡೋದು ಇಂಗ್ಲಿಷ್ ಅಲ್ಲಿ. ಓಕೆ, ಸೊ ಮೂರು ಸಾವಿರ ಪದಗಳು ನೀವು ಕರೆಕ್ಟಾಗಿ ಹೇಳಕ್ ಬಂತು ಅಂತ ಹೇಳಿದ್ರೆ ನಿಮ್ಗೆ ಇಂಗ್ಲಿಷ್ ರೀಡಿಂಗ್ ಅಂಡ್ ರೈಟಿಂಗ್ ತುಂಬಾ ಈಸಿ ಆಗುತ್ತೆ. ಓಕೆ, ಸೊ ಈ ವಿಡಿಯೋದಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ ಮೂರು ಸಾವಿರ ಪದಗಳು ಒಂದೇ ವಿಡಿಯೋದಲ್ಲಿ ಆಗೋದಿಲ್ಲ. ಮೂರು ಸಾವಿರ ಪದಗಳಲ್ಲಿ ಬರುವಂತಹ ಹಂತ ಹಂತವಾಗಿ. ಓಕೆ, ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಿದ್ದೀನಿ ನಾನು, ಅದು ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಅದರಲ್ಲಿ ಒಂದು ಮೂವತ್ತು ಆ, ಪದಗಳನ್ನು ಡಿಸ್ಕಸ್ ಮಾಡಿದೀವಿ. ಈ ವಿಡಿಯೋದಲ್ಲಿ ಸಹ ಒಂದು ಮೂವತ್ತು ಪದಗಳನ್ನು ಡಿಸ್ಕಸ್ ಮಾಡೋಣ. ಓಕೆ, ಸೊ ಅದರ ಉಚ್ಚಾರಣೆ ಏನು, ಮೀನಿಂಗ್ ಏನು, ಆಮೇಲೆ ಅದರ ಸರಿಯಾದ ಉಚ್ಚಾರಣೆ I P A I P A ಅಂದ್ರೆ ಏನು ಅಂತ ನಾನು ಹೇಳ್ತೀನಿ. ಈ ಮೊದಲೇ ನಿಮಗೆ ಗೊತ್ತಿದ್ರೆ ಒಳ್ಳೇದು, ಇಲ್ಲ ಅಂದ್ರೆ ಏನು ಅಂತ ನಾನು ಹೇಳ್ತೀನಿ. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ದಯವಿಟ್ಟು ಕೊನೆ ತನಕ ನೋಡಿ ಈ ವಿಡಿಯೋನ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಅದೇ ನಾನು ಫಸ್ಟ್ ಹೇಳೋದು, ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಸುಮಾರು ಜನ ಲೈಕೇ ಮಾಡೋದಿಲ್ಲ. ನಿಮ್ಗೆ ವಿಡಿಯೋ ಇಷ್ಟ ಆಗುತ್ತೆ, ನಿಮಗೆ ಇದರಿಂದ ಉಪಯೋಗ ಆಗ್ತಾ ಇದೆ, ಆದ್ರೂ ಲೈಕ್ ಕೊಡ್ತಾನೆ ಹೋಗ್ಬಿಡ್ತೀರಾ. So please do like this video. ಹಾಗೆ ಇದನ್ನು ಶೇರ್ ಮಾಡಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದ್ರೆ ನಿಮ್ಮ ಮುಂದಿನ ಇಂಗ್ಲಿಷ್ ಜರ್ನಿಗೆ ಈ ಚಾನಲ್ ನಿಮಗೆ ತುಂಬಾ ಉಪಯುಕ್ತವಾಗಿರುತ್ತದೆ. Okay, so without any further ado, ಸಮಯ ವೇಸ್ಟ್ ಮಾಡ್ದೇನೆ ಮುಂದಿನ ಮುಂದಿನ ವಿಡಿಯೋದ ಮುಂದಿನ ಸೆಕ್ಷನ್ಗೆ ಹೋಗೋಣ. Okay, alright, let's dive into the video.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲ್ಲ, ಬರೀ ಎಬಿಸಿ ಮಾತ್ರ ಗೊತ್ತು. ಅಥವಾ ಎಬಿಸಿ ಓದಿ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿ ಇಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದಾನೆ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದಲ್ಲದೆ ನೀವು ಕನ್ನಡ ಅಂತ ಇಟ್ಕೊಳ್ಳಿ. ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸಿನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು ಇಂಗ್ಲಿಷ್ ಬೇಸಿಕ್ ರೀಡಿಂಗ್ ರೈಟಿಂಗ್ ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡಬಹುದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಓಕೆ, ಸೊ ಇದರ ಹಿಂದೆ ನಾನು ನಿಮಗೆ ಎಷ್ಟು ಮಾಡಿದ್ದೀನಿ ಅಂತ ಹೇಳಿದ್ರೆ, ಈ ಹಿಂದಿನ ವಿಡಿಯೋದಲ್ಲಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಅಬ್ಯಾಂಡನ್, ಅಬಾರ್ಷನ್ ಇದೆಲ್ಲ ಬರುತ್ತೆ ನಿಮಗೆ. ಓಕೆ, ಸೊ ಹಿಂದಿನ ವಿಡಿಯೋದು ಸ್ಲೈಡ್ ಇದು. ನಾನು ಅದರ ಮೀನಿಂಗ್ ಸಹ ಹೇಳ್ತೀನಿ. ಈಗ ಇವತ್ತಿನ ವಿಡಿಯೋದಲ್ಲಿ ನಾವು ಬೇರೆ ವರ್ಡ್ಸ್ ಅನ್ನ ನೋಡೋಣ. ಓಕೆ, ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಮೂವತ್ತು ವರ್ಡ್ಸ್ ಅನ್ನ ನೋಡೋಣ. Let's see some thirty words. Okay okay so ಈಗ ಈ ಪದ ಇದೆ. ಈ ಪದನ ಹೇಗೆ ಓದೋದು ಅಂತ ಹೇಳಿದ್ರೆ ಅಕ್ರಾಸ್. ಸರಿಯಾದ ಪ್ರೊನೌನ್ಸಿಯೇಷನ್ ಏನು? ಅಕ್ರಾಸ್. ಸೊ ಇಲ್ಲಿ ಎ ಇದೆ, ಇಲ್ಲಿ ಕ್ರಾಸ್. ಸೊ ಎ ಅಂತ ಇದೆ, ಬಟ್ ಎ ಅನ್ನೋದನ್ನ ನಾವು ಎ ಅಂತ ಹೇಳ್ಬಾರ್ದು, ಆ ಅಂತ ಹೇಳ್ಬಾರ್ದು, ಇಲ್ಲಿ ಅ ಅಂತ ಹೇಳ್ಬೇಕು. ಅ ಅಂತ ಹೇಳ್ಬೇಕು ಅಂತ ಹೆಂಗ್ ಗೊತ್ತಾಗುತ್ತೆ ನಿಮಗೆ? ನೀವು I P A pronunciation ನೋಡಿದ್ರೆ ನಿಮಗೆ ಅಲ್ಲಿ ಅ ಅಂತ ಇರುತ್ತೆ. ಸೊ ಈ ತರ ಸಿಂಬಲ್ ಬಂತು ಅಂದ್ರೆ ಅದನ್ನ ಅ ಅಂತ ಹೇಳ್ಬೇಕು. ಈ I P ಅನ್ನ ನೀವು ಕಲಿಬೇಕು. ಓಕೆ, ಸೊ ಕಷ್ಟ ಇದೆ, ಬಟ್ I P ಕಲಿಯೋಕ್ಕಿಂತ ಮುಂಚೆ ಮಿಕ್ಕಿದೆಲ್ಲದನ್ನು ಕಲ್ತ್ಕೊಂಡು ಆಮೇಲೆ I P ಹೋಗ್ಬೇಕು. ಬಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಉಚ್ಚಾರಣೆ ಬೇಕು ಅಂತ ಹೇಳಿದ್ರೆ I P ಕಲೀಲೇಬೇಕು. ಓಕೆ, ಸೊ ಇದ್ರ ಮೀನಿಂಗ್ ನಾನು ಕೊನೆಗೆ ಹೇಳ್ತೀನಿ. ಫಸ್ಟ್ ನಾವು ವರ್ಡ್ಸ್ ಮಾತ್ರ ಪ್ರೊನೌನ್ಸ್ ಮಾಡೋದು ಕಲಿಯೋಣ. A cross, a cross, a cross. ಇದೇನಿದು?
ಆಕ್ಟ್. ಸೊ ಇಲ್ಲಿ ಅ ಅಂತ ಬಂದಿದೆ, ಇಲ್ಲಿ ಆ ಅಂತ ಬಂದಿದೆ. ಅದು ಹೇಗೆ ಗೊತ್ತಾಗುತ್ತೆ ನಿಮಗೆ? I P A ಕಲಿತ್ರೆ ಗೊತ್ತಾಗುತ್ತೆ. Okay, act. Next ನೋಡಿ, same action. So T I O N, T I O N ಬಂತು ಅಂದ್ರೆ ಎಲ್ಲ ಕಡೆ ನೀವು ಶನ್ ಅಂತಾನೆ ಹೇಳಬೇಕು. ಮಿಕ್ಕಿದೇನು? ಆಕ್. ಸೊ ಆಕ್ ಅಂತ ಹೆಂಗೆ ಗೊತ್ತಾಗುತ್ತೆ ನಿಮಗೆ? ಫೋನಿಕ್ಸ್ ಬ್ಲೆಂಡಿಂಗ್ ಅಲ್ಲಿ ಗೊತ್ತಾಗುತ್ತೆ. So action, right. So ಇದರ ಉಚ್ಚಾರಣೆ ಏನು? ಆಕ್ಷನ್. ಇದರ ಫೋನಿಕ್ಸ್ ಏನು? ಫೋನೆಟಿಕ್ಸ್ ಏನು? ಆಕ್ಷನ್. ಸೊ ಈ ತರ ಎಫ್ ಬಂತು ಅಂದ್ರೆ ಅದನ್ನ ಶಾ ಅಂತ ಹೇಳಬೇಕು. ಓಕೆ, ನಾವು ಆಕ್ಟಿವ್, ಆಕ್ಟಿವ್ ಹೇಗಿದು? ಆ ಫಸ್ಟ್ ಹೇಳಬೇಕು, ಆಮೇಲೆ ಕಾ ಕೆಳಗಡೆ ಕಿ ಕೆಳಗಡೆ ಟಾ ಒತ್ಕೊಡಿ, ಆಕ್ಟಿವ್, ಆಕ್ಟಿವ್. ಇವೆಲ್ಲ common words actually. Okay, next ನೋಡಿ, ಆಕ್ಟಿವಿಸ್ಟ್, ಆಕ್ಟಿವಿಸ್ಟ್, ಆಕ್ಟಿವಿಸ್ಟ್. ಇದಕ್ಕೆ ನಾವು ಸಿಲಬಲ್ ಅಂತ ಹೇಳ್ತೀವಿ. ಸಿಲಬಲ್ ಅಂದ್ರೆ ಆ, ಒಂದೊಂದು ಸ್ವರ ಇರುವಂತಹ ಒಂದೊಂದು ಅಕ್ಷರ ಸಮೂಹ. ಅಂದ್ರೆ ಇಲ್ಲಿ ಆ ಅನ್ನೋದೇ ಒಂದು ಸ್ವರ, ಬಟ್ ಇಲ್ಲಿ ನಾವು ಆಕ್ಗೆ ಸಿಲಬಲ್ ಅಂತ ಹೇಳ್ಬೇಕು, ಆಕ್. ಆಮೇಲೆ ಟಿ ವಿಸ್ಟ್ ಅಂದ್ರೆ ನಾನು ಕನ್ನಡದಲ್ಲಿ ಈ ತರ ಬರ್ದಿನಲ್ವಾ, ಇದನ್ನು ನೀವು ಸಿಲಬಲ್ ಅಂತ ತಗೊಳ್ಳಿ, ಆಕ್ಟಿವಿಸ್ಟ್, ಆಕ್ಟಿವಿಸ್ಟ್. ಓಕೆ, ಹಾಗೇನೆ ಆಕ್ಟಿವಿಟಿ. ಸೊ ಇದನ್ನ ಹೇಗೆ ಪ್ರೊನೌನ್ಸ್ ಮಾಡ್ತೀವಿ? ಆಕ್ಟಿವಿಟಿ. ನೆಕ್ಸ್ಟ್ ವರ್ಡ್ ನೋಡಿ, ಇದು ಎಲ್ಲರಿಗೂ ಗೊತ್ತು, ಆಕ್ಟರ್, ನಟ, ಆಕ್ಟರ್. ನೆಕ್ಸ್ಟ್ ನೋಡಿ, ಆಕ್ಟ್ರೆಸ್, ನಟ ಆಕ್ಟರ್, ನಟಿ ಆಕ್ಟ್ರೆಸ್. ಹಾಗೆ ಇದರ ಉಚ್ಚಾರಣೆ ನೋಡಿ, ಆಕ್ಟ್ರೆಸ್, ಇದು I P A actress. ಯಾಕೆ ಅಂದ್ರೆ ಏನು, ನಿಮಗೆ ಡಿಕ್ಷನರಿ ಈ ಪದ ನೋಡಿದ್ರೆ ನಿಮಗೆ ಕೆಳಗಡೆ ಈ ಪದದ ಉಚ್ಚಾರಣೆ ಕೊಟ್ಟಿರ್ತಾರೆ. ಅದನ್ನು ಕಲಿಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಇದೆ, ಅದನ್ನ ಆದ್ರೆ ಕಲಿತ್ರೆ ನಿಮ್ಗೆ ಒಳ್ಳೇದು. ಅದ್ರದ್ದು ವಿಡಿಯೋ ನಾನು ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತದೆ. ಓಕೆ, ಇದು ಆಕ್ಚುअಲ್, ಆಕ್ಚುअಲ್ ಟಿ ಯು ತುಂಬಾ ಕಡೆ ನಿಮಗೆ ಚ ಅಂತ ಆಗುತ್ತೆ, ಟಿ ಯು ತುಂಬಾ ಕಡೆ ಚ ಅಂತ ಆಗುತ್ತೆ. ಅದು ಸ್ಪೆಲ್ಲಿಂಗ್ ರೂಲ್ ಅಲ್ಲಿ ನಾನು ಹಾಕಿದ್ದೀನಿ, ವಿಡಿಯೋ ನಿಮಗೆ ಸಿಗ್ಬೋದು. ಸೊ ಇದನ್ನ ಹೇಳಬೇಕು ಆಕ್ಚುअಲ್, ರೈಟ್? ಈಗ ಎಷ್ಟು ವರ್ಡ್ಸ್ ನೋಡಿದ್ವಿ ನಾವು? ಒಂಬತ್ತು. Across, act, action, active, activist, activity, actor, actress, actual. ಈಗ ನೆಕ್ಸ್ಟ್ ನಾವು ನೆಕ್ಸ್ಟ್ ವಿಡಿಯೋ ನೋಡೋಣ, ಸಾರಿ ನೆಕ್ಸ್ಟ್ ಸ್ಲೈಡ್ ನೋಡೋಣ. ನೆಕ್ಸ್ಟ್ ಪದ. ಓಕೆ, ನೆಕ್ಸ್ಟ್ ಪದ ಯಾವುದು? ನೆಕ್ಸ್ಟ್ ಪದ ನೋಡಿ, ಆಕ್ಚುअಲಿ, ಆಕ್ಚುअಲಿ, ಆಕ್ಚುअಲಿ. ಸೊ ಇಲ್ಲಿ ಆ ಅಂತ ಹೇಳೋದು ನಾವು ಕೆಲವು ಸಲ ವಾ ಅಂತ ಹೇಳೋದು, ಆಕ್ಚುअಲಿ, ಆಕ್ಚುಲಿ, ಆಕ್ಚುಲಿ, ಆಕ್ಚುअಲಿ ಅಂತ ಹೇಳೋ ಅವಶ್ಯಕತೆ ಇಲ್ಲ, ಆಕ್ಚುಲಿ. ಹಾಗೆ ಇದು ಆಡ್, ಎ ಡಿ ಬಂದ್ರೆ ಆಡ್, ಎ ಡಿ ಡಿ ಬಂದ್ರು ಸಹ ಆಡ್ ಆಗುತ್ತೆ. ಇಲ್ಲಿ adapt, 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 adapt. ನೋಡಿ, ನಾನು ಹೇಳಿದ್ರೆ ಡಬಲ್ ಡಿ ಬಂದ್ರು ಆಡ್ ಅಂತಾನೆ ಹೇಳ್ಬೇಕು, ಸಿಂಗಲ್ ಡಿ ಬಂದ್ರು ಆಡ್ ಅಂತಾನೆ ಹೇಳ್ಬೇಕು. ಅಂದ್ರೆ ಸಿಂಗಲ್ ಡಿ ಆಡ್ ಅಂದ್ರೆ ಇದು ಶಾರ್ಟ್ ಫಾರ್ಮ್ ಅಷ್ಟೇ. ಆಡ್, ಅಡ್ವರ್ಟೈಸ್ಮೆಂಟ್ ಅಥವಾ ಅಡ್ವರ್ಟೈಸ್ಮೆಂಟ್, ಇದೊಂದು ಶಾರ್ಟ್ ಫಾರ್ಮ್. ಅಡ್ವರ್ಟೈಸ್ಮೆಂಟ್ ಇದು ಶಾರ್ಟ್ ಫಾರ್ಮ್ ಆಡ್ ಅಂತ ಹೇಳ್ತೀವಿ. ಈಗ ಇದು ಬಟ್ ಇಲ್ಲಿ ಆಡ್ ಅಂತ ಹೇಳೋದಿಲ್ಲ ನೋಡಿ, ಇಲ್ಲಿ ಸಪರೇಟ್ ಆಗಿ ಹೇಳ್ಬೇಕಾದ್ರೆ ಆಡ್ ಅಂತ ಹೇಳ್ಬೇಕು, ಬಟ್ ಇಲ್ಲಿ ಇಶನ್ ಬಂದಾಗ ಅಡಿಷನ್, ಅದೇ ಡಿಫರೆನ್ಸ್. ಅದಕ್ಕೆ ನಾವು I P ಕಲಿಬೇಕು ಅಂತ ಹೇಳೋದು. ಇಲ್ಲಿ ಈ ತರ ಬಂದ್ರೆ ಅ, ಈ ತರ ಬಂದ್ರೆ ಆ, ಅಡಿಷನ್. ಓಕೆ, ಅಡಿಷನ್. ಹಾಗೆ ಇಲ್ಲಿ ಎನ್ ಎ ಎ ಎಲ್ ಸೇರಿದೆ, so null, addition, additional, addition, additional. Okay, ಹಾಗೆ ಇದನ್ನ ಎರಡು ತರ ಹೇಳ್ಬೋದು. ಒಂದು ನೀವು ಅಡ್ರೆಸ್ ಅಂತ ಹೇಳ್ಬೋದು ಅಥವಾ ಅಡ್ರೆಸ್ ಅಂತ ಹೇಳ್ಬೋದು. ಎರಡು ತರ ಇದನ್ನ ಹೇಳ್ತಾರೆ, ಅಡ್ರೆಸ್, ಅಡ್ರೆಸ್.
ಹಾ, ಇದು ನೋಡಿ, ಆ ಅಂತ ಹೇಳ್ಬೇಕು ಇಲ್ಲಿ, ಅಡಿಕ್ವಟ್, ಅಡಿಕ್ವಟ್. ಸೊ ಇಲ್ಲಿ ಕ್ವಾ ಮಾಡ್ಕೊಳ್ಳಿ ಇದನ್ನ, ಅಡಿಕ್ವಟ್. ಸೊ ಇಲ್ಲಿ ಎ ಇದೆ, ಇಲ್ಲಿ ಟಿ ಇ ಇದೆ, ಆದ್ರೂ ಅದನ್ನ ಅಡಿಕ್ವಟ್, ಯಾಕಂದ್ರೆ ಇಲ್ಲಿ ನೋಡಿ ಇ ಅ, ಅಡಿಕ್ವೇಟ್ ಅಲ್ಲ ಅದು, ಅಡಿಕ್ವಟ್, ಅಡಿಕ್ವಟ್. ತುಂಬಾ ಜನ ಅಡಿಕ್ವೇಟ್ ಅಂತ ಹೇಳ್ತಾರೆ, it's adequate, adequate. ನೋಡಿ ಇದು ಇಲ್ಲಿ ಡಿ ಸೈಲೆಂಟ್ ಆಗಿರುತ್ತೆ, ಇಲ್ಲಿ ಡಿ ಇಲ್ಲ ಇಲ್ಲ ನೋಡಿ, ಅಡ್ಜಸ್ಟ್, ಅಡ್ಜಸ್ಟ್, ಅಡ್ಜಸ್ಟ್. ಇಲ್ಲಿ ನಿಮಗೆ ಡಿ ಕಾಣಿಸ್ತಾ ಇದೆ, ಬಟ್ ಇದು ಪ್ರೊನೌನ್ಸಿಯೇಷನ್, ಇವೆರಡು ಅಕ್ಷರಗಳು ಸೇರಿ ಇದನ್ನು ನಾವು ಜ ಅಂತ ಹೇಳಬೇಕು. I P ಅಲ್ಲಿ ನಿಮಗೆ ಇದು ಕ್ಲಾರಿಟಿ ಸಿಗುತ್ತೆ. Okay, adjust. So ಎಷ್ಟು ವರ್ಡ್ಸ್ ನೋಡಿದ್ವಿ? Actually, add, adapt, add, addition, additional, address ಅಥವಾ ಅಡ್ರೆಸ್, ಅಡಿಕ್ವೇಟ್, ಅಡ್ಜಸ್ಟ್. ಅಡ್ಜಸ್ಟ್ ಬಂದಾಗ ನೀವು ಡಿ ಸೈಲೆಂಟ್ ಮಾಡ್ಕೋಬೇಕು. ಬರೀ ನಾವು ನಾನು ಇಲ್ಲಿ ಡಿ ಬರ್ದಿಲ್ಲ ನೋಡಿ, adjust. Okay, right, let's see the next slide. Next words ಯಾವ್ದಿದೆ ಅಂತ ನೋಡೋಣ. ಹಾ, ನೆಕ್ಸ್ಟ್ ವರ್ಡ್ಸ್ ಬಂದು ಈಗ ನಿಮಗೆ ಇವಾಗ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಸಿಂಪಲ್ ವರ್ಡ್ಸ್ ಇರ್ತವೆ, ಬರ್ತಾ ಬರ್ತಾ ಸ್ವಲ್ಪ ಕಷ್ಟದ ವರ್ಡ್ಸ್ ಇರ್ತವೆ. ಸೊ ಅದನ್ನ ಓದಕ್ಕೆ ನಮಗೆ ಈಸಿ ಆಗುತ್ತೆ. ನಾನು ಹೇಳಿದೆ ಅಡ್ಜಸ್ಟ್ಮೆಂಟ್. ಸೊ ಇಲ್ಲಿ ಡಿ ಮತ್ತೆ ಸೈಲೆಂಟ್ ಆಗುತ್ತೆ, adjustment, adjustment, adjustment. Okay, adjustment ಅಲ್ಲ, ಅಡ್ಜಸ್ಟ್ಮೆಂಟ್ಸ್. ಹಾಗೆ ಇಲ್ಲಿ ನೋಡಿ, ಅಡ್ಮಿನಿಸ್ಟ್ರೇಷನ್, ಅಡ್ಮಿನಿಸ್ಟ್ರೇಷನ್, ಅಡ್ಮಿನಿಸ್ಟ್ರೇಷನ್ ಅಲ್ಲ, ಅಡ್ಮಿನಿಸ್ಟ್ರೇಷನ್. ಇಲ್ಲಿ ನೋಡಿ, ಅಡ್ಮಿನಿಸ್ಟ್ರೇಷನ್, ಅಡ್ಮಿನಿಸ್ಟ್ರೇಷನ್. ಹಾಗೆ ಇದನ್ನ I P ನೋಡಿದಾಗ ಅಡ್ಮಿನ್ ಇಸ್ಟ್ರೇಷನ್, ಅಡ್ಮಿನಿಸ್ಟ್ರೇಷನ್. ಓಕೆ, ಹಾಗೆ ಅಡ್ಮಿನಿಸ್ಟ್ರೇಟರ್, ಅಡ್ಮಿನಿಸ್ಟ್ರೇಟರ್, ಏನಿದು administrator. So adjustment, administration, administration, administrator. Next ಇಲ್ಲಿ ಅಡ್ಮೈರ್. ಇಲ್ಲಿ I R E ಬಂದಾಗ ಐಆರ್ ಅಂತ ಹೇಳ್ಬೇಕು. I R ಇಲ್ಲೇ ಬರಲಿ, ire, fire, wire, tyre, right? Admire, ಅಡ್ ಮ I R, admire. Admission, admission. So S S I S S I O N ಬಂತು ಅಂತ ಹೇಳಿದ್ರೆ ಶನ್ ಅಂತಾನೆ ಬರುತ್ತೆ, S S I O N, shan. Okay, so admission, ಅಡ್ಮಿ E ಇದೇನಿದು ಶ ಅನ್, ಅಡ್ಮಿಷನ್. ನಾವು admit, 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 admit. So ಎರಡು ಸೇರಿ ಏನಾಗುತ್ತೆ? Admit, admit. So admire, admission, admit. Next ಒಂದು ಅಡಾಪ್ಟ್, ಅಡಾಪ್ಟ್, ಅಡಾಪ್ಟ್ ಅಲ್ಲ, ಅಡಾಪ್ಟ್, ಅಡಾಪ್ಟ್. ಅ ಡ ಇದು ಆ ಅಂತ ಹೇಳುತ್ತೆ, ಆ, ಅಡಾಪ್ಟ್, ಅಡಾಪ್ಟ್. ಓಕೆ, ನೆಕ್ಸ್ಟ್ ಇದು ಅಡಲ್ಟ್. ಅಡಲ್ಟ್ ಅಂತಾನು ಹೇಳ್ಬೋದು ಅಥವಾ ಅಡಲ್ಟ್. ಅಡಲ್ಟ್ ಅಂತಾನು ಹೇಳ್ಬೋದು, ಆ ಅಥವಾ ಅ ಎರಡನ್ನೂ ಹೇಳ್ಬೋದು, adult or adult. Okay, next ಆಯ್ತಲ್ಲ, ಇನ್ನೊಂದಿದೆಯಾ? ಹಾ, ಇನ್ನೊಂದು ನೋಡಿ, ಅ ಡ್ ವ್ಯಾನ್ಸ್, ಅಡ್ವಾನ್ಸ್ ಅಥವಾ ಅಡ್ವಾನ್ಸ್. ಅಮೆರಿಕನ್ಸ್ ಅಂದ್ರೆ ಅಡ್ವಾನ್ಸ್ ಅಂತಾರೆ, ಬ್ರಿಟಿಷ್ ಅದನ್ನ advance. So advance is simple, advance ಅಂತ ಹೇಳೋದು ಬೇಡ, ಅಡ್ವಾನ್ಸ್, ಅಡ್ವಾನ್ಸ್. ಓಕೆ, ಈ ವರ್ಡ್ಸ್ ಇನ್ನೊಂದ್ಸಲ ಓದೋಣ. ಇದನ್ನು ಓದ್ರಿ: adjustment, administration, administra administrator, admire, admission, admit, adopt, adult or adult, advance. Okay, right. ಈಗ ಇದ್ರದ್ದು ಮೀನಿಂಗ್ ನೋಡೋಣ. ಓಕೆ, ಸೊ ಇದ್ರದ್ದು ಮೀನಿಂಗ್ ಏನೇನು ಅಂತ ನೋಡೋಣ. ಸುಮ್ಮನೆ ಪದಗಳು ತಿಳ್ಕೊಂಡು ಪ್ರಯೋಜನ ಇಲ್ಲ, ಜಸ್ಟ್ ಮೀನಿಂಗ್ ಸ್ವಲ್ಪ ತಿಳ್ಕೊಂಡಿದ್ರೆ ನಿಮಗೆ ರೀಡಿಂಗು ಮತ್ತು ರೈಟಿಂಗ್ ಇಂಪ್ರೂವ್ ಆಗುತ್ತೆ. ಸೊ ಅಕ್ವೈರ್ ಅಂದ್ರೆ ಗಳಿಸು, ಅಕ್ರಾಸ್ ಅಂದ್ರೆ ಮೂಲಕ, ಅಡ್ಡ. ಓಕೆ, ಆಕ್ಟ್ ಅಂದ್ರೆ ಕೃತ್ಯ, ಆಕ್ಷನ್ ಅಂದ್ರೆ ಕ್ರಿಯೆ, ಆಕ್ಟಿವ್ ಅಂದ್ರೆ ಸಕ್ರಿಯ, ಆಕ್ಟಿವಿಸ್ಟ್ ಅಂದ್ರೆ ಹೋರಾಟಗಾರ, ಆಕ್ಟಿವಿಟಿ ಅಂದ್ರೆ ಚಟುವಟಿಕೆ, ಆಕ್ಟರ್ ಅಂದ್ರೆ ನಟ, ಆಕ್ಟ್ರೆಸ್ ಅಂದ್ರೆ ನಟಿ, ಆಕ್ಚುಯಲ್ ಅಂದ್ರೆ ವಾಸ್ತವವಾಗಿ ಅಂದ್ರೆ ನಿಜವಾಗ್ಲೂ, ಆಕ್ಚುಲಿ ಅಂದ್ರೆ ವಾಸ್ತವವಾಗಿ, ಆಡ್ ಅಂದ್ರೆ ಜಾಹೀರಾತು, ಅಡಾಪ್ಟ್ ಅಂದ್ರೆ ಹೊಂದಿಸು, ಸರಿ ಹೊಂದು, ಹೊಂದಿಕೊಳ್ಳು ಅಥವಾ ಅಳವಡಿಸಿಕೊಳ್ಳು. ಇಷ್ಟು ಮೀನಿಂಗ್ ಇದೆ ನೋಡಿ ಅಡಾಪ್ಟ್ಗೆ. ಆಡ್ ಅಂದ್ರೆ ಸೇರಿಸು, ಅಡಿಷನ್ ಅಂದ್ರೆ ಸೇರ್ಪಡೆ, ಅಡಿಷನಲ್ ಅಂದ್ರೆ ಹೆಚ್ಚುವರಿ, ಅಡ್ರೆಸ್ ಅಂದ್ರೆ ವಿಳಾಸ, ಅಡಿಕ್ವೇಟ್ ಅಂದ್ರೆ ತಕ್ಕ, ಸರಿಯಾದ, ಅಕ್ಯುರೇಟ್, ಸರಿಯಾದ, ತಕ್ಕ, ಅದಕ್ಕೆ ತಕ್ಕ, ಅಡ್ಜಸ್ಟ್ ಅಂದ್ರೆ ಹೊಂದಿಸು, ಅಡ್ಜಸ್ಟ್ಮೆಂಟ್ ಅಂದ್ರೆ ಹೊಂದಾಣಿಕೆ. ಓಕೆ, ಇನ್ನೂ ಇದೆ ಅಂತ ವರ್ಡ್ಸ್ ಅಲ್ವಾ? ಹೌದು. ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಆಡಳಿತ, ಅಡ್ಮಿನಿಸ್ಟ್ರೇಟರ್ ಅಂದ್ರೆ ಆಡಳಿತಾಧಿಕಾರಿ, ಅಡ್ಮೈರ್ ಅಂದ್ರೆ ಮೆಚ್ಚುವುದು, ಮೆಚ್ಚುಗೆ, ಅಡ್ಮಿಷನ್ ಅಂದ್ರೆ ಪ್ರವೇಶ, ಅಡ್ಮಿಟ್ ಅಂದ್ರೆ ಒಪ್ಪಿಕೊಳ್ಳು, ಅಡೋಲಸೆಂಟ್ ಅಂದ್ರೆ ಕಿಶೋರ ಅಥವಾ ಹದಿಹರೆಯದವನು, ಹದಿಹರೆಯ, ಕಿಶೋರಿ, ಹದಿಹರೆಯದವ. ಇಲ್ಲಿ ಎರಡು ಆಗ್ಬೋದು, ಅಡೋಲಸೆಂಟ್ ಎರಡು ಆಗ್ಬೋದು, ಸ್ತ್ರೀಲಿಂಗ ಪುಲ್ಲಿಂಗ ಎರಡು ಆಗ್ಬೋದು. ಓಕೆ ಓಕೆ ನೆಕ್ಸ್ಟ್ ಅಡಾಪ್ಟ್ ಅಂದ್ರೆ ದತ್ತು ಪಡೆ, ಅಡಲ್ಟ್ ಅಂದ್ರೆ ವಯಸ್ಕ, ಅಡ್ವಾನ್ಸ್ ಅಂದ್ರೆ ಮುನ್ನಡೆ, ಅಡ್ವಾನ್ಸ್ಡ್ ಅಂದ್ರೆ ಮುನ್ನಡೆದಿರುವ, ಮುನ್ನಡೆದ. ಓಕೆ, ಅಡ್ವಾಂಟೇಜ್ ಇದು ನಾನು ನಿಮಗೆ ಹೇಳಿಲ್ಲ, ಬಟ್ ಸುಮ್ಮನೆ ವರ್ಡ್ಸ್ ತಿಳ್ಕೊಳ್ಳಿ. ಅಡ್ವಾಂಟೇಜ್ ಅಂದ್ರೆ ಲಾಭ, ಅಡ್ವೆಂಚರ್ ಅಂದ್ರೆ ಸಾಹಸ, ಅಡ್ವರ್ಟೈಸಿಂಗ್ ಅಂದ್ರೆ ಜಾಹೀರಾತು, ಅಡ್ವೈಸ್ ಅಂದ್ರೆ ಸಲಹೆ, ಅಡ್ವೈಸ್ ಅಂದ್ರೆ ಸಲಹೆ ನೀಡು, ಅಡ್ವೈಸರ್ ಸಲಹೆಗಾರ, ಅಡ್ವೊಕೇಟ್ ವಕೀಲ, ಅಫೈರ್ ವಿಚಾರ ಅಥವಾ ವಿಷಯ, ಅಫೆಕ್ಟ್ ಪ್ರಭಾವ ಬೀರು ಅಥವಾ ಪ್ರಭಾವಿಸುವುದು, ಅಫೋರ್ಡ್ ಅಂದ್ರೆ ಹೊರೆ ಹೊತ್ತುಕೊಳ್ಳುವುದು. ಓಕೆ, ಸೊ ಇದ್ರದ್ದು ನಾನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಈ ಕಡೆ ನಾನು ನಿಮಗೆ ಡಿಸ್ಕಸ್ ಮಾಡಿಲ್ಲ, I mean ನಾನು ವರ್ಡ್ಸ್ ಅನ್ನ ಹೇಳಿಲ್ಲ. ಮೂವತ್ತು ವರ್ಡ್ಸ್, ಇಪ್ಪತ್ತೇಳು ವರ್ಡ್ಸ್ ಮಾತ್ರ ನಾವು ಡಿಸ್ಕಸ್ ಮಾಡಿದ್ವಿ. ಓಕೆನಾ? ಸೊ ಈ ವರ್ಡ್ಸ್ ಅನ್ನ ಹೇಗೆ ಪ್ರೊನೌನ್ಸ್ ಮಾಡ್ತೀರಾ, ಪ್ರೊನೌನ್ಸಿಯೇಷನ್ ಹೇಗೆ ಪ್ರೊನೌನ್ಸಿಯೇಷನ್ ಹೇಗೆ ನಾವು ಅದನ್ನ ಇಂಪ್ರೂವ್ ಮಾಡ್ಕೋಬೇಕು, ಓದ್ತಾ ಇರಬೇಕು ಪದೇ ಪದೇ. ನೀವು ಇದನ್ನ ಡೈಲಿ ಈ ವರ್ಡ್ಸ್ ಅನ್ನ ಪ್ರಾಕ್ಟೀಸ್ ಮಾಡಿ, ಅವಾಗ ಏನಾಗುತ್ತೆ, ನಿಮಗೆ ಸರಿಯಾದ ಉಚ್ಚಾರಣೆ ಗೊತ್ತಾಗ್ತಾ ಹೋಗುತ್ತೆ. ಓಕೆ, ಆಲ್ರೈಟ್ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ನೀವು ನನಗೆ ಒಂದು ಲೈಕ್ ಅನ್ನು ಕೊಡಬೇಕು. ಓಕೆ, ಸೊ ಈ ವಿಡಿಯೋಗೆ ನನ್ನ ಎಲ್ಲ ವಿಡಿಯೋಸ್ಗೂ ಲೈಕ್ ಕೊಡಿ ನಿಮಗೆ ಇಷ್ಟ ಆದ್ರೆ. ಅಂಡ್ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಫಸ್ಟ್ ಆಫ್ ಆಲ್ ಎಲ್ಲ ಕಡೆ ಇದನ್ನ ಈ ವಿಡಿಯೋಸ್ ಶೇರ್ ಮಾಡಿ. ಓಕೆ, ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರಯೋಜನ ಇಲ್ಲ, ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಓಕೆನಾ?
ಹಾಗಾದ್ರೆ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗೀತು. ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಡೈಲಿ ವಿಡಿಯೋ ಅಪ್ಲೋಡ್ ಅಪ್ಲೋಡ್ ಆಗುತ್ತೆ. ಡೈಲಿ ಎರಡು ವಿಡಿಯೋಸ್ ಅಪ್ಲೋಡ್ ಆಗುತ್ತೆ, ಬೆಳಗ್ಗೆ ಒಂದು, ಸಾಯಂಕಾಲ ಒಂದು. ದಯವಿಟ್ಟು ಎಲ್ಲ ವಿಡಿಯೋಸ್ ನೋಡ್ಬಿಟ್ಟು ನೀವು ಇಂಗ್ಲೀಷ್ನ ಸೂಪರ್ ಆಗಿ ಫಸ್ಟ್ ಓದಲಿಕ್ಕೆ ಕಲೀರಿ. ಆಮೇಲೆ ಇದೇ ಚಾನಲ್ ಅಲ್ಲಿ ನಾನು ಸ್ಪೀಕಿಂಗ್, ಸ್ಪೋಕನ್ ಇಂಗ್ಲೀಷ್ ಏನೇನು ಬೇಕು ಎಲ್ಲದನ್ನು ವಿಡಿಯೋಸ್ ಹಾಕ್ತೀನಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೆ ನನ್ನ ವಿಡಿಯೋಸ್ ನೋಡ್ತಾ ಇರಿ. Thanks again, bye, take care, have a nice day.